ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಬಸವೇಶ್ವರ ನಗರದಲ್ಲಿರುವ ಸಿಡಿಎಸ್ ಭವನದಲ್ಲಿ ಶ್ರೀ ಗಂಗಾ ಚಾರಿಟೇಬಲ್ ಟ್ರಸ್ಟ್, ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ, ಚಾಮರಾಜನಗರ ಪಶುಸಂಗೋಪನೆ ಇಲಾಖೆ ಕೊಳ್ಳೇಗಾಲ ಇವರ ಸಹಯೋಗದಲ್ಲಿ ಕುರಿ, ಮೇಕೆ ಸಾಕಾಣಿಕೆ ಮತ್ತು ಮೇವು ನಿರ್ವಹಣೆ ಕುರಿತು 2 ದಿನದ ಉಚಿತ ತರಬೇತಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಬುಧವಾರ ನಡೆಯಿತು. ತರಬೇತಿ ಪಡೆದ ರೈತರಿಗೆ ಶ್ರೀ ಗಂಗಾ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಇಲಾಖೆ ವತಿಯಿಂದ 2 ದಿನಗಳ ತರಬೇತಿ ಶಿಬಿರದ ಪ್ರಮಾಣ ಪತ್ರವನ್ನು ನೀಡಲಾಯಿತು. ನಂತರ ಟ್ರಸ್ಟ್ನ ಅಧ್ಯಕ್ಷರು ರಾಜ್ ಕಾಮಯ್ಯ, ಕಾರ್ಯದರ್ಶಿ ದಿವ್ಯಶ್ರೀ ಎಂ, ಜಿಲ್ಲಾ ಸಂಯೋಜಕರು ರಾಜಣ್ಣ ಎಲ್ ಹಾಗೂ ಸುಂದರ್ ಅವರು ಮತ್ತು ರೈತರಾದ ಶಾಂತಮೂರ್ತಿ, ರಾಜಪ್ಪ, ಚಿಕ್ಕರಾಜು ಅವರು ತರಬೇತಿ ಕುರಿತು ಕರ್ನಾಟಕ ಪವರ್ ಟಿವಿಗೆ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ರಾಜಣ್ಣ, ಶಶಾಂಕ್, ಸುಂದರ್ ರಾಯ್, ರೈತರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿಗಾರ Manikantha Nayak, Karnataka power TV news, Chamarajanagar.
ನಾನು ಶ್ರೀಗಂಗಾ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಮಾತಾಡ್ತಿರೋದು. ಸೊ ನಾವೇನಿವತ್ತು ಚಾಮರಾಜನಗರ ಜಿಲ್ಲೆ ಸುತ್ತಮುತ್ತಲಿನ ಹಳ್ಳಿ ಮತ್ತು ತಾಲೂಕಿನವರಿಗೆ, ಜನಗಳಿಗೆ, ರೈತ ಬಾಂಧವರಿಗೆ ನಾವು ಕುರಿ ಮತ್ತು ಮೇಕೆ ಸಾಕಾಣಿಕೆ ಹಾಗೂ ಮೇವು ನಿರ್ವಹಣೆ ಕಾರ್ಯಕ್ರಮವನ್ನು ಉಚಿತವಾಗಿ ಹಮ್ಮಿಕೊಂಡಿದ್ವಿ. 2 ದಿನ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ನಡೀತು. ನಿಮ್ಮ ಮೀಡಿಯಾ ಚಾನಲ್, ನಿಮ್ಮ ಪವರ್ ಚಾನಲ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಇದೇ ಥರ ಕಾರ್ಯಕ್ರಮವನ್ನು ನಾವು ಬೇರೆ ಬೇರೆ ಡಿಸ್ಟಿಕ್ ಇರ್ಬೋದು, ಬೇರೆ ಬೇರೆ ಜಿಲ್ಲೆಯಾದ್ಯಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ತಾನೂ ಇದ್ದೀವಿ. ಇದು ನಮ್ಮದು 40ಕ್ಕಿಂತ ಅಧಿಕ ಕಾರ್ಯಕ್ರಮಗಳಾಗಿದೆ. ಇದೊಂದೇ ಸಾಗಾಣಿಕೆ ಅಲ್ಲ, ನಾವು ಹಸು ಸಾಗಾಣಿಕೆ ಇರ್ಬೋದು, ಪ್ರತಿಯೊಂದನ್ನು ಸಹ ನಮ್ಮ ಸಂಸ್ಥೆಯಲ್ಲಿ ಟ್ರೈನಿಂಗ್ನ ಕೊಡ್ತಾ ಇದ್ದೀವಿ. ಹಾಗೂ ವುಮೆನ್ ಎಂಟರ್ಪ್ರೈನರ್ಶಿಪ್ ಅಂದರೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಒತ್ತನ್ನು ಕೊಟ್ಟು, ಸೊ ಪ್ರತಿಯೊಂದು ಟ್ರೈನಿಂಗ್ ಅಂದರೆ ಟೈಲರಿಂಗ್ ಟ್ರೈನಿಂಗ್ ಇರ್ಬೋದು, ಬ್ಯೂಟಿಷಿಯನ್ ಟ್ರೈನಿಂಗ್ ಇರ್ಬೋದು, ಪ್ರತಿಯೊಂದು ಯಾವ್ಯಾವ ರೀತಿ ಹೆಣ್ಮಕ್ಳು ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಪ್ರತಿಯೊಂದಕ್ಕೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. Thank you.
ಹೆಸರು ರಾಜ್ ಕಾಮಯ್ಯ ಅಂತ, ಶ್ರೀಗಂಗಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಈ ತರ ಹಲವಾರು ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ರೈತರಿಗಾಗ್ಲಿ, ನಮ್ಮ ಹಿಂದುಳಿದ ವರ್ಗ ಜನಾಂಗಕ್ಕಾಗ್ಲಿ, ಎಲ್ಲರಿಗೂ ಇದನ್ನ ಒಬ್ಬೊಬ್ರು ಒಂದೊಂದು ಹಂತದಲ್ಲಿ ಹೋಗಿ ಗೌರ್ಮೆಂಟ್ಗೂ ಮತ್ತೆ ಜನಗಳು ಮಧ್ಯೆ ಬ್ರಿಡ್ಜ್ ತರ ವರ್ಕ್ ಮಾಡಿ, ಗೌರ್ಮೆಂಟ್ ಇಂದ ಯಾವ ಸ್ಕೀಮ್ ಬರ್ತಾ ಇದೆ ಅದನ್ನ ನಮ್ಮ ಜನಗಳಿಗೆ ತಲುಪಿಸೋ ಅಂತ ಡೌನ್ಲೋಡ್ ಮಾಡೋ ಕಾರ್ಯಕ್ರಮವನ್ನು ನಮ್ಮ ಟ್ರಸ್ಟ್ ಇಂದ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ರು ಜನಗಳಿಗೂ ಈಗ ಬರ್ತಾ ಇರುವ ಸ್ಕೀಮ್ಸ್ಗಳ ಬಗ್ಗೆ ಆಗ್ಲಿ, ಲೋನ್ ಫೆಸಿಲಿಟಿ ಬಗ್ಗೆ ಆಗ್ಲಿ, ಪ್ರತಿ ಒಂದನ್ನು ಅವ್ರಿಗೆ ಡೌನ್ಲೋಡ್ ಮಾಡಿ ಇದು ಪ್ರತಿಯೊಬ್ರು ಇದನ್ನ ಯೂಸ್ ಮಾಡ್ಕೋಬೇಕು ಅಂತ ನಾವು ಇದನ್ನ ಕೇಳ್ಕೊತಾ ಇದೀವಿ. ಹಂಗೆ ಇದಕ್ಕೆ ಕಾರ್ಯಕ್ರಮದಲ್ಲಿ ಎಲ್ಲಾ ತರ ಬ್ಯಾಂಕ್ ಮ್ಯಾನೇಜರ್ಗಳು, ಎಲ್ಲಾ ತರದ ಆಫೀಸರ್ಸ್ಗಳನ್ನ ಕರೆದು ನಾನು ಮಾತಾಡಿಸಿ ಅವರಿಂದ ಏನ್ ಸಪೋರ್ಟ್ ಬೇಕೋ ಆ ಸಪೋರ್ಟ್ ಕೊಟ್ಟು ಸರ್ಟಿಫಿಕೇಟ್ಗಳು, ಟ್ರೈನಿಂಗ್ ಸರ್ಟಿಫಿಕೇಟ್ಗಳು ಅವ್ರ ಉಪಯೋಗ ಆಗ್ಲಿ ಅಂತ ಟ್ರೈನಿಂಗ್ ಸರ್ಟಿಫಿಕೇಟ್ ನಮ್ಮ ಟ್ರಸ್ಟ್ ಇಂದ ಉಚಿತವಾಗಿ ಕೊಡ್ತಾ ಇದೀವಿ ಎಲ್ಲರಿಗೂ. Thank you.
ಅಂತ ಆಲ್ರೆಡಿ ಒಂದು 35 ಮರಿ ಇದ್ದಾವೆ. ನಂಗೆ ಗೊತ್ತಾಯಿತು, ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ನೋಡಿದ ಮೇಲೆ ಈ ಥರ ಲೋನ್ ಕೇಂದ್ರ ಸರ್ಕಾರದ ಲೋನನ್ನು ಕೊಡಿಸ್ತಾರ ಅಂತ, ಅದಕ್ಕಾಗಿ ಬಂದು ಇಲ್ಲಿ ಸರ್ಟಿಫಿಕೇಟ್ ಸುಧಾ ಕೊಟ್ಟಿದ್ದಾರೆ. ಆದರೆ ನನಗೆ ನಂಬಿಕೆ ಇದೆ ಮಾಡಿಕೊಡ್ತಾರೆ ಅನ್ನೋದು. ಆದ್ರೆ ಆಸಕ್ತಿ ವಹಿಸಿ ಇವರು ದಯವಿಟ್ಟು ಎಲ್ಲ ರೈತರಿಗೂ ಮುಂದೆ ನಿಂತು ಜವಾಬ್ದಾರಿಗೆ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ, ನಾನು ಕುರುಬೂರಿಂದ ರಾಜಪ್ಪ ಅಂದ್ಬಿಟ್ಟು ಈ ತರಬೇತಿಗೆ ನಾನು ಕುರಿ ಮತ್ತೆ ಉಣ್ಣೆ ಸಾಕಾಣಿಕೆ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಅದು ನಾನು ನನ್ನ ಹತ್ರ ಕುರಿ ಮತ್ತೆ ಮೇಕೆ ಮತ್ತೆ ಹಸುಗಳಿದೆ. ಆದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಕೊಳ್ಳೋಣ ಅಂತ ಇದಕ್ಕೆ ಬಂದಿದ್ದೀನಿ. ಇದು ಸಹ ನಮಗೆ ಸಹ ಸರ್ಟಿಫಿಕೇಟ್ ಸಹ ಕೊಟ್ಟಿದ್ದಾರೆ. ಈ ಸರ್ಟಿಫಿಕೇಟ್ ಮುಖಾಂತರ ನಮ್ಮ ಈ ಯೋಜನೆಯಿಂದ ಉಪಯೋಗ ಆಗುತ್ತೆ ಅಂತ ನಂಬಿ ನಾವು ಬಂದಿದ್ದೀವಿ. ಆದರೆ ಇದು ಪಾಲಿಸ್ಕೊಂಡು ಮುಂದಕ್ಕೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಬಂದಮೇಲೆ ಬ್ಯಾಂಕ್ನವ್ರು ಸಹ ಲೋನ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ಸಹಾಯಧನ ಕೊಟ್ಟರೆ ನಮ್ಮೆಲ್ಲ ರೈತರಿಗೆಲ್ಲ ಅನುಕೂಲ ಆಗುತ್ತೆ. ಅದರಿಂದ ನಾವು ಎಲ್ಲ ಆಶಾಭಾವನದಿಂದ ಎಲ್ಲ ರೈತರೆಲ್ಲ ಬಂದಿದ್ದೀವಿ. ಇಲ್ಲಿ ಪ್ರಧಾನಮಂತ್ರಿ ಇದರಿಂದ ಯೋಜನೆಯಿಂದ ಕೊಟ್ಟರೆ ನಮಗೆಲ್ಲ ತುಂಬ ಅನುಕೂಲ ಆಗುತ್ತೆ ರೈತರಿಗೆ. ಅದಕ್ಕೋಸ್ಕರ ಇದರಿಂದ ಧನ್ಯವಾದ ಹೊರಟಿದ್ದೀವಿ. 2 ದಿನ ತರಬೇತಿ ಅನುಕೂಲ ಆಗಿದೆ. ಇದರಿಂದ ನಾವು ರೈತರು ಇನ್ನೂ ಕಲಿಬೇಕಾದ್ರೆ ಇನ್ನೂ ಸುಮಾರು ಇದೆ. ಆದರೆ ನಾವು ಒಂದೊಂದು ತರಬೇತಿಗೆ ಹೋದರೆ ಒಂದೊಂದು ಥರ ಅನುಭವ ಬರ್ತದೆ. ಆಗ ಕುರಿ ಸಾಕ್ಬೋದು, ಹಸು ಸಾಕ್ಬೋದು, ಮತ್ತು ಮೇಕೆ ಸಾಕ್ಬೋದು ಅನ್ನೋದು ಅನುಭವ ಆಗುತ್ತೆ. ಅದರಿಂದ ನಮಗೆ ಒಂದೊಂದು ತರಬೇತಿ ಹೋದ್ರೆ ಒಂದೊಂದು ಸಿಗುತ್ತೆ. ಆಗ ನಾವೇನು ರೂಢಿಸ್ಕೋಬೋದು, ಸಮಗ್ರ ಕೃಷಿಯಾಗಿ ಮಾಡ್ಕೊಂಡು ನಾವು ಮುಂದರಿಬೋದು.
ನಾನು ಶ್ರೀ ಗಂಗಾ ಚಾರಿಟಬಲ್ ಟ್ರಸ್ಟ್ನ ಇಲ್ಲಿ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ, 2 ದಿನಗಳ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು. ಈ 2 ದಿನ ಕಾರ್ಯಕ್ರಮ ಈ ಭಾಗದ ರೈತ ವರ್ಗಕ್ಕೆ ಒಂದು ಉತ್ತೇಜನ ಆಗುತ್ತೆ, ಒಂದು ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದೆ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಮುಖಾಂತರ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡೋದಾಗಲಿ ಅಥವಾ ನಾವು ಲೋನ್ ಮೇಳಾಗಲಿ ಈ ಥರದನ್ನ ಮಾಡಿ ಜನಗಳಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೀರಿ ಬಂದಿತ್ತಲ್ಲ.
ನಾವು 200ರಿಂದ 300 ಜನ ಅಂತ ಅಂದ್ಕೊಂಡಿದ್ವಿ. ನಿರೀಕ್ಷೆ ಮೀರಿ 400ರಿಂದ 500 ಜನವರೆಗೂ ಬಂದರು. ಹಾಗಾಗಿ ನಿನ್ನೆ ಸ್ವಲ್ಪ ಮಳೆ ಕೂಡ ಬಂತು. ಹಾಗಾಗಿ ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿ ದಯವಿಟ್ಟು ಕ್ಷಮಿಸಬೇಕು. ಮುಂದಿನ ದಿನಗಳಲ್ಲಿ ಇದನ್ನ ಸರಿಪಡಿಸ್ಕೊತೀವಿ. ಪತ್ರಿಕಾ ಮಾಧ್ಯಮದಾಗಿರ್ಬೋದು, ಮತ್ತು ನಮ್ಮ ಸ್ತ್ರೀ ಶಕ್ತಿ ಸಹಾಯ ಸಂಘದ ಸದಸ್ಯರುಗಳಾಗಿರ್ಬೋದು, ಅಧ್ಯಕ್ಷರುಗಳಾಗಿರ್ಬೋದು, ಇತರ ಯಾರಿಗೆ ಒಂದು ಸ್ವಲ್ಪ ನೋವಾಗಿದ್ರು ಕೂಡ ಅದನ್ನ ಕ್ಷಮಿಸಬೇಕು. ನಂತರ ದಿನಗಳ ಸರಿ ಮಾಡ್ಕೋತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ತಾಲೂಕು ಕೋರ್ಡಿನೇಟ್ರು. ಈ ದಿನ 2 ದಿನ ರೈತರಿಗೆ ಒಂದು ತರಬೇತಿ ಇತ್ತು. ನಾವು ನಿರೀಕ್ಷೆಗೂ ಮೀರಿ ಜನ ಬಂದಿದ್ದಾರೆ. ಸಣ್ಣ ಪುಟ್ಟ ಸ್ವಲ್ಪ ತೊಂದರೆಗಳಾಗಿದೆ, ಅದನ್ನು ಸರಿಪಡಿಸ್ಕೊತೀವಿ. ಮತ್ತು ರೈತರಿಗೆ NML scheme ಮತ್ತು ಪ್ರಧಾನಮಂತ್ರಿಯ ಸ್ಕೀಮಲ್ಲಿ ತುಂಬ ಒಳ್ಳೆ ಲೋನ್ಸ್ಗಳಿದೆ. ಜನಗಳು ಇವಾಗ ಬಂದಿದ್ದಾರೆ, ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ ಸರ್ನ. ಅಷ್ಟೇ ಸರ್.